Hi everyone, welcome back to the new vlog. So ಇದು ಒಂದು ಸ್ವಲ್ಪ ಡಿಫ್ರೆಂಟ್ ವ್ಲಾಗೇ ಅದ ಪೂರಾ, ಯಾಕಂದ್ರೆ travel vlog ಅದ. ನಮ್ಮ ಮನೆಯವರು ನನಗೆ ಬಿಟ್ಟು ಎಲ್ಲಿಗೆ ಹೋಗ್ಯಾರ ನೋಡ್ರಿ. ಹೋಗಲ್ಲ ಅವ್ರು ಹಾಗೆಲ್ಲ, ಬಟ್ ಏನೋ ಹಿಂಗೆ ಆಫೀಸ್ ಕೆಲಸದ ಮೇಲೆ ಹೋದಾಗ ಹೋಗ್ಬೇಕಾಗಿ ಬಂತು, ಅವ್ರ ಫ್ರೆಂಡ್ ಕರ್ಕೊಂಡು ಹೋಗ್ಯಾರ. ಸೊ ಹೋಗ್ಯಾರ ಅಂತೇಳಿ ನನಗೇನು ಬೇಜಾರಿಲ್ಲ ನಂಗೆ ಬಿಟ್ಟು. ಸೊ ಖುಷಿನೇ ಆಗ್ಯದ, ಯಾಕಂದ್ರೆ ಹೋಗಿರಲಿಲ್ಲ ಅವ್ರು ಒಂದು ಸರ್ತಿನೂ. ಸೊ ಶ್ರೀಶೈಲಕ್ಕೆ ಹೋಗ್ಯಾರ ನೋಡ್ರಿ. ಶ್ರೀಶೈಲಕ್ಕೆ ಹೋಗಿದ್ದು ವ್ಲಾಗ್ ಅದ ಇದು, travel vlog, full road journey ಹೆಂಗಿರ್ತದ, by road ಹೋಗಿದ್ದಿದ್ದು. ಸೊ <clears throat> ಬಸ್ಸಲ್ಲಲ್ಲ, ಅವ್ರ ಫ್ರೆಂಡ್ ಕಾರಲ್ಲಿ ಹೋಗಿದ್ರು. ಸೊ ಅದು ಏನೇನಾಯಿತು ಹೋಗೋವಾಗ ಅಂಥೇಳಿ ಪೂರಾ ವ್ಲಾಗ್ ನೋಡ್ರಿ. ನಾನು ನಿಮ್ಮ ಜೊತೆ ನೋಡ್ತೀನಿ ಹೆಂಗದ ಅಂಥೇಳಿ. ಸೊ ಚಲೋ ನೋಡಿ ಬರೋಣ.
ಇಲ್ಲಿಂದ 50 ಕಿಲೋಮೀಟರ್ ಶ್ರೀಶೈಲ. ಇಲ್ಲಿಂದ ಮತ್ತೆ ಶ್ರೀಶೈಲ ಘಾಟ್ ಸ್ಟಾರ್ಟ್ ಆಗ್ತದಂತ ನಮ್ಮ ಸಾಹೇಬ್ರು ಹೇಳತ್ತಾರ. ಹರಿತಾ ಟೂರಿಸಂ ಹೋಟೆಲ್ ಅದ ಇಲ್ಲಿ. ನಿನ್ನೆ ಅಲ್ಲೇ ಇದ್ದೇವೆ ಮಹಾನಂದಿದಾಗ, ಹರಿತಾ ಹೋಟೆಲ್ದಾಗ. ಯಪ್ಪ ನೋಡ್ರಿ, ಇಲ್ಲಿಂದ ಇದು ಸ್ಟಾರ್ಟ್ ಅಂತ. ಶ್ರೀಶೈಲ ದೇವಸ್ಥಾನಕ್ಕೆ ಹೋಗುವ ಬೆಟ್ಟದ ದಾರಿ, ಘಾಟ್ ಸೆಕ್ಷನ್. ಬ್ರೇಕ್ ಹೊಡೆದ್ರು. ಮುಂದೆ ಪೂರ್ತಿ ಅಂತೂ ಮಾಡೋಕ್ಕಾಗಲ್ಲ, ಆದರೂ
ಹೇಳಿದೆ ಹೇಳಿದೆ ಬೇಕು. ಸಾವಿರ.
ಶ್ರೀಶೈಲ ಗುಲ್ಬರ್ಗದಿಂದ ಭಾಳ ಸಮೀಪ ಇದ್ದರು ನಾವು ಹುಟ್ಟಿ 40 ವರ್ಷ ಆಯಿತು, ಇಲ್ಲಿ ತನಕ ಬಂದಿರಲಿಲ್ಲ. ಹಂಗ ಹಿಂಗ ಮಾಡಿ ಇವರ ದೃಷ್ಟಿ ದಯದಿಂದ ಹಂಗೂ ಹಿಂಗೂ ಶ್ರೀಶೈಲಕ್ಕೆ ಹೊಂಟೀನಿ ಇವತ್ತು ಫೈನಲಿ. ಆದರೂ ಮನ್ಯಾಗಿರೋರು ಬೈತಾರ, ಯಾಕಂದ್ರೆ ಅವರಿಗೆಲ್ಲ ಬಿಟ್ಟು ಬಂದಿನ ನಾ ಒಬ್ಬನೇ ಇವ್ರ ಜೊತೆಗೆ. ಏನು ಮಾಡೋಕ್ಕಾಗಲ್ಲ, ಇಲ್ಲಿ ಥರ ಬಂದಿದ್ದೆವು, ಹೋಗ್ಲತ್ತೀವಿ ನಾವು. ಅವರಿಗೂ ನೆಕ್ಸ್ಟ್ ಒಂದು ಸಾರಿ ಕರ್ಕೊಂಡ್ಬರ್ತೀನಿ ಫ್ಯಾಮಿಲಿ ಜೊತೆಗೆಲ್ಲ. This is our journey. ಯೂಟ್ಯೂಬ್లో పెడదాం. ಜಯ ಆಂಜನೇಯ.
by road ಹೋಗೋದಂತೂ ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ. ಅದು ಓನ್ ವೆಹಿಕಲ್ನಾಗ. ಬಸ್ಸಿಗೆ ಒಂಥರ ಡಿಫ್ರೆಂಟ್ ಆಗಿರ್ತದೆ, ಬಟ್ ಓನ್ ವೆಹಿಕಲ್ ಅಂದ್ರೆ ಎಲ್ಲಿ ಬೇಕಲ್ಲಿ ನಿಂದ್ರಿಸ್ಬೋದು, ಎಲ್ಲಿ ಬೇಕಲ್ಲಿ ಏನು ತಿನ್ಬೋದು, ಎಲ್ಲಿ ಬೇಕಲ್ಲಿ ಏನು ಕುಡಿಬೋದು. ಸೊ ಆ ಒಂದು ಫೆಸಿಲಿಟಿ ಓನ್ ವೆಹಿಕಲ್ ತೊಗೊಂಡು ಹೋದಾಗಿರ್ತದೆ. ಇಲ್ಲಿ ಕಾರಿಗೆ ಅಡ್ಡ ಹಾಕಿ ನೋಡ್ರಿ, ಎಷ್ಟೊಂದು ಇದು ಹೊಂಟವ ಆಕಳ, ದನ ಕರುಗಳೆಲ್ಲ. ಸೊ ಇದು ಇನ್ನೊಂದೇನು ಅಮೇಝಿಂಗ್ ಅಂದ್ರೆ ಎಲ್ಲ ಒಂದೇ ಕಲರ್ದವ, ಬೇರೆ ಕಲರ್ ಒಂದು ಎರಡು ಕಡೆ ಕಾಣಿಸ್ಬೋದು ಅಷ್ಟೇ, ಬಾಕಿದೆಲ್ಲ ಸೇಮ್ ಕಲರ್ ಅವ.
ಇದು ನಾಗಾರ್ಜುನ ಹುಲಿ ಅಭಯಾರಣ್ಯ ಪ್ರದೇಶ.
ಹುಲಿ ಅದು ಹುಲಿ.
ಹುಲಿ, ಪುಲಿ ಅಲ್ಲ, ಹುಲಿ. ಮಹಾನಂದಿಯಿಂದ ಶ್ರೀಶೈಲಕ್ಕೆ ಹೋಗೋ ದಾರಿಯಲ್ಲಿ ಈ ಅಭಯಾರಣ್ಯ ಕಾಡು, ಹುಲಿ ರಕ್ಷಿತ ಪ್ರದೇಶ. ಹುಲಿ, ಹುಲಿಯಲ್ಲಿ ಹುಲಿ ಠಕ್ ಸರ್, ಹುಲಿ ಪ್ರದೇಶ. ಹುಲಿ ಎಲ್ಲಿ? ಹುಲಿ ಕಿದರ್?
ಹುಲಿ
ಹುಲಿ ಕಿದರೆ?
ಹುಲಿ ఇప్పుడే హిట్ అయింది.
ಓಡಿ ಹೋಯ್ತು.
ఇడివైತು.
ಇಲ್ಲಿಂದ ಶ್ರೀಶೈಲಂ 85 ಕಿಲೋಮೀಟರ್ ಮೈಲಿಗಲ್ಲು ಮೇಲೆ ಬರುತ್ತಿದ್ದು ನಮ್ಮದು 85 ಕಿಲೋಮೀಟರ್. ಎಸ್, ಇವ್ರು ನೋಡ್ರಿ ನಮ್ಮ ಗಾಡಿ ಎಷ್ಟು ಚಲೋ ಓಡಿಸ್ತಾರೆ, ಮಸ್ತ್. ಪಾಪ ಓಡಿಸ್ತಾನೇ ಇರ್ತಾರೆ, ಓಡಿಸ್ತಾನೇ ಇರ್ತಾರೆ, ಒಂದಿನನೂ ಬೇಜಾರು ಮಾಡ್ಕೊಳ್ಳಲ್ಲ. ನೀವು ಕುಂದ್ರಿ, ನಾವು ಓಡಿಸ್ತೀವಿ ಅಂತಾರೆ.
అంతే అంతే,
ಯಾಕಂದ್ರೆ ನಮಗೆ ಕೊಡಲ್ಲ ಅವ್ರ ಗಾಡಿ ಓಡಿಸ್ಲಾಕ.
Correct correct.
Full ghat section ಇದು. ಸ್ವಲ್ಪನೂ ಆ ಕಡೆ ಈ ಕಡೆ ಆಗಿಬಿಟ್ರೆ ಕಷ್ಟ. ಸೊ ತುಂಬ ಹುಷಾರಿಂದ ಗಾಡಿ ಓಡಿಸ್ಬೇಕು. ಇದು ನಮ್ಮದು ದೊಡ್ಡ ಗಾಡಿ ಇರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಇಲ್ಲ. ಆದರೂ ಇದ್ರಾಗ ಬಸ್ಸಿನವ್ರು ಹೊಡಿತಾರೆ ಗುಂಡಕ್ಕೆ ಗುಂಡಕ್ಕೆ. ಇವರು ಲಾಸ್ಟ್ ಟೈಮು ಕರ್ಕೊಂಡು ಹೋಗಿರಲಿಲ್ಲ, ಬಟ್ ಪ್ರಾಮಿಸ್ ಮಾಡಿದರು ನೆಕ್ಸ್ಟ್ ಟೈಮ್ ಬಂದಾಗ ಕರ್ಕೊಂಡು ಹೋಗ್ತೀನಿ ಸರ್ ಶ್ರೀಶೈಲ್ಗೆ ಅಂತೇಳಿ. ಸೊ ಅದ್ರ ಪ್ರಕಾರ ಅವ್ರ ಮಾತು ಅವ್ರು ಉಳಿಸ್ಕೊಳತ್ತಾರ. ಇಷ್ಟು ಕಷ್ಟಪಟ್ಟು ಶ್ರೀಶೈಲ ಕರ್ಕೊಂಡು ಹೋಗ್ಲತ್ತಾರ ನಮಗೆ. ಧನ್ಯವಾದಗಳು ಸರ್.
ధన్యవాదాలు.
ಆ್ಯಕ್ಚುಲಿ ನಾವು ಬಂದಿದ್ದು ಆಫೀಸ್ ಟ್ರಿಪ್ ಮೇಲೆ. ಅವರು ಊರಿಗೆ ಹೋಗೋಕ್ಕಿಂತ ಮುಂಚೆ ಹಾಗೆ ಹೋದರು ಹೀಗೆ ಹೋದರು ಸ್ವಲ್ಪ ಕಿಲೋಮೀಟ್ರ್ ಹೆಚ್ಚು ಕಡಿಮೆ ಆಗತ್ತೆ. ಆದರೂ ಈ ಕಡೆ ಹೋಗಿ ದರ್ಶನ ಮಾಡಿಕೊಂಡು ಹೋಗೋಣ ಅಂಥೇಳಿ ಹೋಗ್ತಾ ಇದ್ದೀವಿ. ಅಲ್ಲಿ ನಿಂತು ಸ್ಟಾರ್ಟ್ ಆಗಿದ್ದು 50 ಕಿಲೋಮೀಟ್ರ್ ಅದ ಅಂತ. ಹಿಂಗೆ ಅದ ಪೂರಾ ದಾರಿ, ಮೇಲೆ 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 ಮೇಲೆ. ಒಂದು ವೇಳೆ ನನ್ನ ಗಾಡಿ ತಂದಿದ್ದೀನಿ ಅಂತಂದ್ರೆ ನಿಂತು ನಿಂತು ಹೋಗ್ತಿದ್ದೆ. ಈ ಅಣ್ಣವ್ರು ಅಂತೇಳಿ ದಬಾಶ್ ಹೊಡ್ಲತ್ತಾರ ಡ್ರರ್ ಅಂತೇಳಿ. ಯಾಕಂದ್ರೆ ಇದು ಟಾಟಾ ಸಫಾರಿ ಗಾಡಿ ಮಸ್ತ್. ನನ್ನ ಗಾಡಿ ತಂದಿದ್ದೀನಿ ಅಂತಂದ್ರೆ ನಮ್ಮ ಫ್ಯಾಮಿಲಿದವ್ರು ಅಂತೀರ, ಆಯ್ತು ರೀ ನೀವೇನು ಹದ್ದಂಗೆ ಇವತ್ತು ಬಿಡ್ರಿ ಅಂತ. ಸರಿ ಅಮ್ಮ ಸರಿ, ಪ್ಲೀಸ್. ಇಷ್ಟು ಬಿಸಿಲಾಗ ಹೆಂಗದ ಪರಿಸ್ಥಿತಿ ಮನುಷ್ಯರದು. ಈ ಪ್ರಾಣಿಗಳನ್ನ ನೋಡ್ರಿ, ಕುಡಿಯೋಕೆ ನೀರಿಲ್ಲ, ತಿಲ್ಲಾಕ ಹಸಿ ಹುಲ್ಲಿಲ್ಲ. ಏನು ಮಾಡಬೇಕು? ಏನು ಮಾಡಪ್ಲೇ ಇಲ್ಲ.
ಅಂತೂ ಇಂತೂ ಇಷ್ಟೊತ್ತಾದ್ಮೇಲೆ ಮುಖ ತೋರಿಸಿದ್ರು. ಇಬ್ಬರೇ ಇಬ್ಬರು ಹೊಂಟ್ರು ನೋಡ್ರಿ. ಹಿಂದೆ ಪೂರ ಗಾಡಿ ಎಲ್ಲ ಖಾಲಿ ಅದ. ನಾವು ಕರ್ಕೊಂಡು ಹೋದ್ರೇನು ವಲ್ಲ ಅಂತಿದ್ದೆವು, ಆದರೆ ಏನು ಪರವಾಗಿಲ್ಲ, ಅವ್ರು ಆ ಕಡೆಯಿಂದ ಆ ಕಡೆ ಆಫೀಸ್ಲಿಂದ ಹೋಗ್ಯಾರ. So it's okay, next time ಬಿಟ್ಟು ಹೋಗಲ್ಲ ಅಂತ ಹೇಳ್ಯಾರ, ನೋಡೋಣ.
ಇಲ್ಲಿವರೆಗೂ 28 ಕಿಲೋಮೀಟ್ರ್ ಬಂದೀವಿ, ಇನ್ನು 20 ಕಿಲೋಮೀಟ್ರ್ ಅದು. ಟೋಟಲಿ 50 ಕಿಲೋಮೀಟ್ರ್ ಪೂರ್ತಿ ರೋಡು ಘಾಟ್ ಸೆಕ್ಷನ್. ನೋಡ್ರಿ, ಈಗ ಬ್ಯಾಸ್ಗಿ ರಜೆಗಳೆಲ್ಲ ಸ್ಟಾರ್ಟ್ ಆದವು ಎಲ್ಲರಿಗೆ. ಸೊ ಹಿಂಗಾಗಿ ಈಗ ಎಲ್ಲ ಭಾಳ ಜನ ಬರ್ತಾರೆ ಈ ಏರಿಯಾಕ್ಕೆ. ನಾ ಮಾತ್ರ ಫಸ್ಟ್ ಟೈಮ್ ಹೊಂಟೀನಿ. ಅದು 40 ವರ್ಷ ಆದ ಮೇಲೆ ಮೊದಲನೇ ಸಾರಿ ಶ್ರೀಶೈಲಕ್ಕೆ ಹೊಂಟೀನಿ. ಇನ್ನೊಂದು ಜಾಗ ಉಳ್ದದ ನಾ ಹೋಗ್ಲಾರ್ದು, ಯಾವುದು? ತಿರುಪತಿ. ತಿರುಪತಿಗೆ ಹೋಗಿಲ್ಲ ಇಲ್ಲಿವರೆಗೂ. ಹಾಂ, ಕಾಶಿ, ರಾಮೇಶ್ವರಮು ಅದು ಇದು ಎಲ್ಲ ಹೋಗಿ ಬಂದೀನಿ, ಆದ್ರೆ ಇಲ್ಲೇ ಇದ್ದು ಇವಕ್ಕೆ ಹೋಗಿಲ್ಲ ಇಲ್ಲಿವರೆಗೂ. ನೋಡ್ರಿ, ಪೂರ ಎಲ್ಲ ಹಿಂಗೆ ಅದ ರೋಡು. 50 ಕಿಲೋಮೀಟ್ರ್ ಪೂರಾ ಘಾಟ್ ಸೆಕ್ಷನ್ ಫುಲ್ಲಿ. ಈಗ ನಾವು ಹೋಗೋವರೆಗೂ ಗುಡಿ ದರ್ಶನ ಟೈಮಿಂಗ್ ಮುಗಿದಿರ್ತದಂತ, ಮತ್ತು 3 ಗಂಟೆಯಿಂದ ಚಾಲೂ ಆಗ್ತದೆ. ನೋಡಬೇಕು ಯಾವ ಟೈಮಿಗೆ ನಮಗೆ ಆಗ್ತದೆ. ಹೋಗಿ ದರ್ಶನ ಮಾಡಿಕೊಂಡು ಆಯಿತು ಅಂದರೆ ಇವತ್ತೇ ಮತ್ತೆ ರಿಟರ್ನ್ ಹೋಗೋದು, ಇಲ್ಲ ಅಂದರೆ ರಾತ್ರಿ ಇಲ್ಲೇ ಇದ್ದು ಬೆಳಗ್ಗೆ ಎದ್ದು ಮುಂದಿನ ಪ್ರಯಾಣ.
ಆದರೆ ಫುಲ್ ಬೇಸಿಗೆ ಇರೋದ್ರಿಂದ ಗುಡ್ಡ ಎಲ್ಲ ಒಣಗಿ ಇದಾಗ್ಬಿಟ್ಟದ, ಹಸಿರು ಆ ಥರ ಇಲ್ಲ.
ఫారెస్ట్ లోపలికి వెళ్ళాలి.
ಏ ಟೆಂಪಲ್
ఇష్టకామేశ్వరి.
ಇಲ್ಲಿ ಜಸ್ಟ್ ಹಿಂದ್ಗಡೆ ಒಂದು ಏರಿಯಾ ಹೋಯ್ತು, ಇಷ್ಟಕಾಮೇಶ್ವರಿ ಟೆಂಪಲ್ ಇದೆ ಅಂತ, ದೇವಿ ಟೆಂಪಲು. ಅಲ್ಲಿಗೆ ಹೋಗಬೇಕು ಅಂತಂದರೆ ಇಲ್ಲಿಂದನೇ ಆ ಕಮಾಂಡರ್ ಜೀಪ್ ಅದು ಸಿಗುತ್ತೆ, ಅದನ್ನು ಬುಕ್ ಮಾಡ್ಕೊಂಡ್ಬಿಟ್ಟು ಹೋಗ್ಬೇಕು ಅಲ್ಲಿಗೆ.
ఇది చెప్పండి.
ಅಲ್ಲಿಂದ ಆ ದೇವಿ ಮಹಾತ್ಮೆ ಏನು ಅಂತಂದರೆ, ಪೂರ್ತಿ ಕಲ್ಲಿಂದ ಮಾಡೋ ವಿಗ್ರಹ ಇದ್ದರೂ ಆದ್ರೆ ಹಣೆ ಮೇಲೆ ಕುಂಕುಮ ಬೊಟ್ಟು ಎಲ್ಲಿಡ್ತಾರೆ ಅಲ್ಲಿ ಮಾತ್ರ ಮುಟ್ಟಿದರೆ ಪೂರ್ತಿ ಮೆತ್ತಗಿರುತ್ತಂತೆ. ಅದು ಅಲ್ಲಿನ ವೈಶಿಷ್ಟ್ಯ, ಆ ದೇವಿ ಮಹಾತ್ಮೆ ಅದು. ನಮ್ಮ ಫ್ರೆಂಡ್ ಹೋಗಿ ಬಂದಿದ್ದಾರೆ ಅಲ್ಲಿಗೆ. ನಮಗೀಗ ಟೈಮ್ ಕಡಿಮೆ ಇರೋದ್ರಿಂದ ನಾವು ಅಲ್ಲಿಗೆ ಹೋಗ್ತಾ ಇಲ್ಲ. ಮೊದಲು ಶ್ರೀಶೈಲ ದರ್ಶನ ಮಾಡಿಕೊಂಡು ನೆಕ್ಸ್ಟ್ ಟೈಮ್ ಫ್ಯಾಮ್ಲಿ ಜೊತೆ ಬಂದಾಗ ಅದನ್ನೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಹೋಗಿ ಬರ್ಬೇಕು ನಾವು. ಒಂದೊಂದು ಕಡೆದು ಒಂದೊಂದು ಮಹಾತ್ಮ ಇರುತ್ತೆ, ಹೋಗಿ ನೋಡಿ ಅದರದ್ದು ಅನುಭವ ಮಾಡಿಕೊಂಡ್ರೇ ಗೊತ್ತಾಗೋದು. ಡ್ರೈವಿಂಗ್ ಮಾಡಬೇಕಾದ್ರೆ ಮಾತ್ರ ತುಂಬ ಕೇರ್ಫುಲ್ಲಾಗಿರಬೇಕು. ಇಲ್ಲಿ ಸಡನ್ನಾಗಿ ಎದುರುಗಡೆ ಯಾವ ವೆಹಿಕಲ್ ಹೇಗೆ ಬರುತ್ತೋ ಅಂತ ಗೊತ್ತಾಗಲ್ಲ. ಈ ಬಸ್ಗಳು ಮಾತ್ರ ತುಂಬ ಕಷ್ಟಪಡ್ತವೆ ಹತ್ತಬೇಕಾದ್ರೂ, ಫುಲ್ ಘಾಟ್ ಸೆಕ್ಷನ್ ಇರೋದ್ರಿಂದ. ಇಲ್ಲಿಂದ ಇನ್ನು 9 ಕಿಲೋಮೀಟ್ರು, ಶಿಖರ 1 ಕಿಲೋಮೀಟರು.
శిఖరం. ఇక్కడ శిఖరం పైకి ఎక్కి చూస్తే శ్రీశైలం టెంపుల్ కనపడుతుంది.
ಓಕೆ, ಇದು ಶಿಖರ ಅಂತ ಇಲ್ಲಿ ಮೇಲ್ಗಡೆ ಇದೆ ಒಂದು, ಅಲ್ಲಿ ಹೋಗಿ ವ್ಯೂ ಪಾಯಿಂಟ್ ಇದೆ ಒಂದು. ಶ್ರೀಶೈಲ ಶಿಖರ ದರ್ಶನ.
ఇటు వెళ్ళారనుకోండి హైదరాబాద్
ಹೈದರಾಬಾದ್.
వెళ్తే
ಈ ಕಡೆಯಿಂದ ಹೋದರೆ ಹೈದ್ರಾಬಾದು, ಈ ಕಡೆಯಿಂದ ಹೋದರೆ ಶ್ರೀಶೈಲ.
ఉంది ఉంది కదా.
ఏంటిది కొబ్బరి బొండలు నీళ్ళు?
ಎಳೆನೀರು.
జాస్తిదా ఇడ్లీ.
ಎಳೆನೀರು. ಕೊಬ್ಬರಿ ಬೋಂಡಂ అంటే ಕನ್ನಡలో ಎಳೆನೀರು.
ఎడనీరు.
ఉండు. ಕೊಬ್ಬರಿ ಬೋಂಡಂ. ಮುಂದೆ ಕಾಣಿಸೋದು ಇಲ್ಲಿಂದ ಸಾಕ್ಷಿ ಗಣಪತಿ ದೇವಸ್ಥಾನ. ಅಂದರೆ ಪ್ರತೀತಿ ಏನಂದರೆ ಶ್ರೀಶೈಲಂಗೆ ಹೋಗೋರು ಅಂದರೆ ಇವ್ರು ಬಂದು ಹೋಗಿದ್ದಾರೆ ಅಂತ ಗಣಪತಿ ಲೆಕ್ಕ ಇಡ್ತಾನೆ, ಒಂದು ಸಾಕ್ಷಿ ಅಂಥೇಳಿ ಒಂದು ಪ್ರತೀತಿ ಇಲ್ಲಿಂದು ಸಾಕ್ಷಿ ಗಣಪತಿ ದೇವಸ್ಥಾನ. ಇಲ್ಲಿಂದ ಮುಂದ್ಗಡೆ ನೋಡಿ ಫುಲ್ಲು ಜನ, ರಶ್. ಸಿಕ್ಕಾಪಟ್ಟೆ ರಶ್ ಇದೆ, ಟ್ರಾಫಿಕ್ಕು. ಬೇಸಿಗೆ ರಜೆ ಹಬ್ಬ ಆಯಿತು, ಎಲ್ಲರದು ರಜೆಗಳಿರೋದ್ರಿಂದ ನೋಡ್ರಿ ಫುಲ್ಲು ರಶ್ಶು ರಶ್ಶು. ಎಲ್ಲಿ ನೋಡಿದ್ರಲ್ಲಿ ಕಾರ್ಗಳು, ಜೀಪ್ಗಳು, ಬಸ್ಗಳು, ಫುಲ್ಲು ಫುಲ್ಲು. ಬಿಸಿಲು ನೋಡಿದ್ರೆ ಹೆಂಗದ ಅಂದ್ರೆ ಕೆಳಗಿಳಿದ್ರೆ ಈಗ ಇಟ್ಟು ತನ ಎಸಿದಾಗ ಕುಂತೀವಿ, ಕೆಳಗಿಳಿದ್ರೆ ಇರ್ತದೆ ಈಗ ಸ್ವಾಮಿ. ಎಲ್ಲಿ ಜಾಗ ಅದ ಅಂತೂ ಇಂತೂ ಶ್ರೀಶೈಲಿಗೆ ಬಂದು ಮುಟ್ಟೀವಿ. ಇಲ್ಲಿ ಪಾರ್ಕಿಂಗ್ ಅದ, ಪಾರ್ಕಿಂಗ್ದಾಗ ಗಾಡಿ ಪಾರ್ಕ್ ಮಾಡೀವಿ. ಮಧ್ಯಾಹ್ನ 1 ಗಂಟೆ, ಉರಿ ಬಿಸಿಲು, ಗೊತ್ತಿಲ್ಲ. 2:30 ಗಂಟೆಗೇನೋ ದರ್ಶನ ಸ್ಟಾರ್ಟ್ ಆಗತ್ತಂತೆ, 2:30 3 ಗಂಟೆಗೆ. ಅಲ್ಲಿವರೆಗೂ ಈಗ ಹೋಗ್ತಾ ಇದೀವಿ. ಅಲ್ಲಿ ಹೋಗಿ ನೋಡ್ತೀವಿ ಮೊದಲು, ಏನಾದರೂ ಸಿಕ್ಕರೆ ರೂಮು ಅದು ಇವತ್ತು ನೈಟ್ ಒಂದು ದಿವಸ ಸ್ಟೇ ಮಾಡ್ತೀವಿ. ಇಲ್ಲ ಅಂದರೆ ದರ್ಶನ ಮುಗಿಸ್ಕೊಂಡ್ಬಿಟ್ಟು ಪ್ರಸಾದ ತಗೊಂಡು ರೈಟ್.
ಹೇಗಲ್ಲಿಲ್ಲ ಭಾನುವಾರ.
ಅತೀ ಶೀಘ್ರಂ ದರ್ಶನಂಗೆ 500, 500 ರೂಪಾಯಿ ಅಂತೆ. ಕ್ಲಾಕ್ ರೂಮ್ ಕೂಡ ಇದೆ. ಶೀಘ್ರ ದರ್ಶನ ಎಲ್ಲ 500, 300, 200 ರೂಪಾಯಿ ಟಿಕೆಟು. ಎಲ್ಲ ಕಡೆ ದೇವರುಗಳು ತುಂಬ ಕಾಸ್ಟ್ಲಿ ಆಗಿಬಿಟ್ಟಿದ್ದಾರೆ ಈಗ. ಯಾಕಂದರೆ ಜನರ ಹತ್ರ ಟೈಮ್ ಇಲ್ಲ. ಕಳ್ಳರು ನಾವೆಲ್ಲ ಮಕ್ಕಳು. ಮೊಬೈಲು, ಫೋನ್ಲು, ಸಾಮಾನು ಭದ್ರ ಗದಿ. ಮೊಬೈಲ್ ಇಡೋಕ್ಕೆ ಅದಕ್ಕೂ ಇದಕ್ಕೂ ಇದೆ. ಫ್ರೀ ಶೂ ಕೀಪಿಂಗ್ ರೂಮು ಇದೆ ಇಲ್ಲಿ. ಟಿಕೆಟ್ ಕೌಂಟ್ರಲು ಹೇಳಿ ಸರ್. ಕಷ್ಟ ರೀ ಇಲ್ಲೆಲ್ಲ. ముందు టికెట్ తీసుకుని వద్దామా? మొబైల్ పెట్టడం ఇక్కడ.
Later.
ఏంటి ఈ ಏರಿಯಾ? ಶಿಖರ ದರ್ಶನಂ. ಇದು ಶ್ರೀಶೈಲದಿಂದ ನಾವು ಒಂಗೋಲ್ ರಿಟರ್ನ್ ಹೋಗುವಾಗ ಶಿಖರ ದರ್ಶನಂ ಅಂತ ಅಲ್ಲಿ ಬರೆದಿದ್ರು ಶ್ರೀಶೈಲಲ್ಲಿ. ಶ್ರೀಶೈಲಿಗೆ ಬಂದು ಶಿಖರ ದರ್ಶನ ಮಾಡಿದರೆ ಪುನರ್ಜನ್ಮ ಇರದ. There will not be ಪುನರ್ಜನ್ಮ. ఇది ఆఖరి జన్మ. ఇది దర్శనం చేస్తే. Okay, so according to that this will be my ఆఖరి జన్మం. Let us see. ಇಲ್ಲಿಂದ ನೋಡಿದರೆ ಶ್ರೀಶೈಲ ದೇವಸ್ಥಾನದ್ದು ಶಿಖರ ಕಾಣಿಸುತ್ತಂತೆ. ಅದಕ್ಕೆ ಇದನ್ನು ಶಿಖರ ದರ್ಶನಂ ಅಂತ ಕರೀತಾರೆ. ಒಂದು ಹೀಗೂ ಬರ್ಬೋದು, ಇಲ್ಲ ಅಂದರೆ ಗಾಡಿ ತೊಗೊಂಡು ಬಂದರೆ ಹಾಗೂ ಬರ್ಬೋದು. ಒಟ್ಟಾರೆ ಮೇಲ್ಗಡೆ ಬರೋಕ್ಕೆ ದಾರಿ ಇದು. ಈ ಕಡೆ ಕೂಡ ಟಿಕೆಟ್ ಉಂಟಾ? ಈಗ
టికెట్ టికెట్ కట్ చేస్తాను.
ಇದು ಶಿಖರೇಶ್ವರ ಸ್ವಾಮಿ ದೇವಾಲಯ ನೋಡಿ, ಮೇಲ್ಗಡೆ ಇದೆ. ಇಲ್ಲಿ ವ್ಯೂ ಪಾಯಿಂಟ್ ಇದೆ ಮೇಲ್ಗಡೆ, ಅಲ್ಲಿ ಹೋಗ್ಬೇಕು. ಅಲ್ಲಿ ಹೋದರೆ ಶ್ರೀಶೈಲದು ದೇವಸ್ಥಾನ ಕಾಣಿಸುತ್ತೆ. ನೋಡೋಣ ಮೇಲ್ಗಡೆ ಹೋಗಿ. ನಮ್ಮ ಫ್ರೆಂಡ್ ಬಂದಿದ್ದಾರೆ ನಮ್ಮ ಜೊತೆ, ಭಾಳ ಸಿಸ್ಟಮೆಟಿಕ್, ಯಾರಿಗೂ ಒಂದು ಮಾತನ್ನಲ್ಲ, ಏನಿಲ್ಲ. ನೀವು ಎಲ್ಲರೂ ಬಿಟ್ಟು ಲೈನ್ ಬಿಟ್ಟು ಮುಂದಕ್ಕೆ ಹೋಗ್ರಿ, ಹಿಂಗೆ ಉಳಿತಾನೆ ಮನುಷ್ಯ ಅಂತಾಗ. ಓಯ್ ఏం చేస్తున్నావు? ಬನ್ನಿ ಬನ್ನಿ ಗಿಡ ಇದು ಇದೆ, ಶಮಿ ವೃಕ್ಷ, ಅದರದ್ದು ಎಲೆಗಳು ತಿಂತಾ ಇದೆ. ಇಲ್ಲಿ ನೋಡ. ಹಾ, ವೆರಿ ಗುಡ್, ಚಲೋ. ಇಲ್ಲೊಬ್ಬ ಬಂದ. ಓಯ್ ಅಪ್ಪ, ಕರಿ ಕರಿ, ಬೇಡ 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 ಬೇಡ. ఫోన్ లాగుతుంది.
ಶಿಖರ ಕಾಣಿಸ್ತದ ಸಣ್ಣ.
ఇక్కడ నుండి కనిపించదు. అంటే ఇప్పుడు మనకి ఇట్లా కనిపిస్తుంది.
ಮಲ್ಯ ನಿದ್ರ ಮಗಲಾಗ ನೋಡಿ ಸಣ್ಣ.
ಇಲ್ಲಿಂದ ದೂರ್ಬೀನಿಂದ ನೋಡ್ತಿದ್ದಾರೆ ಜನ. ಇಲ್ಲಿಂದೆಲ್ಲ ಬೈನಾಕೋಲರ್ ನೋಡ್ತಿದ್ದಾರೆ. ಆ ಶ್ರೀಶೈಲ ಶಿಖರ ಅಲ್ಲಿ ಕಾಣಿಸುತ್ತಂತೆ. ಇಲ್ಲ ಅಂದ್ರೆ ಇಲ್ಲಿ ನಂದಿ ಅಂತ ಹೀಗೆ ಹಿಡಿದು ನೋಡಿದ್ರೆ, ಇಲ್ಲಿಂದ ಹಿಡಿದು ನೋಡಿದ್ರೆ ಆ ಶ್ರೀಶೈಲ ದೇವಸ್ಥಾನ ಶಿಖರ ಕಾಣಿಸುತ್ತಂತೆ.
ಕಾಣಿಸ್ತೀರಪ್ಪ ಅದ್ರಾಗ.
ಸೊ ನೋಡಿದ್ರಲ್ಲ ಜರ್ನಿ ಹೆಂಗಾಯಿತು. ಆಮೇಲೆ ಟೆಂಪಲ್ ಒಳಗಂತೂ ಅಲಾವ್ ಇಲ್ಲ ಅಂತ ಮೊಬೈಲ. ಸೊ ಹಾಗಾಗಿ ಹೊರಗಡೆನೇ ಇಟ್ಟು ಹೋಗಿದ್ರು ಅವರು. ಇನ್ನೊಂದು ಏನಂದ್ರೆ ಯಾರಾದರೂ ಹೋಗಬೇಕು ಅನ್ನೋರು ಈಗ ಟ್ರಿಪ್ ಪ್ಲ್ಯಾನ್ ಮಾಡಿರಿ. ಯಾಕಂದ್ರೆ ರೇನಿ ಸೀಸನ್ನಾಗ ಅಲ್ಲಿ ಹೋಗೋದೆಲ್ಲ ರಿಸ್ಕ್ ಸ್ವಲ್ಪ, ಎಲ್ಲೇ ಘಾಟ್ ಸೆಕ್ಷನ್ ಇದ್ರೂ ಹೋಗೋದು ಸ್ವಲ್ಪ ರಿಸ್ಕಿನೇ. ಸೊ ಹಾಗಾಗಿ ಬಿಸಿಲಂತೂ ಎಲ್ಲ ಕಡೆ ಹತ್ತದ. ಇನ್ನೊಂದು ಏನಂದ್ರೆ ಮಕ್ಳ ಸ್ಕೂಲ್ ಈಗ ರಜೆ ಇರ್ತಾವಲ್ಲ, ಹಾಗಾಗಿ ವಿತ್ ಫ್ಯಾಮಿಲಿ ಹೋಗೋರು ಈಗ ಬೆಸ್ಟ್. ಇನ್ನೊಂದು ಏನಂದ್ರೆ ಸ್ವಲ್ಪ ನೀರು ಜಾಸ್ತಿ ತೊಗೊಂಡು ಹೋಗ್ರಿ, ಆಮೇಲೆ ಮಜ್ಜಿಗೆ ಕುಡೀರಿ, ಎಳ್ನೀರು ಕುಡೀರಿ, ಸ್ವಲ್ಪ ದೇಹನ ತಂಪಾಗಿ ಇಟ್ಕೊಂಡು ಜರ್ನಿ ಮಾಡಿರಿ. ಯಾಕಂದ್ರೆ ಈ ಟೈಮ್ನಾಗ ಶೆಕೆ ಒಂದು ಇದು ಗಾಳಿ, ಬಿಸಿ ಗಾಳಿ ಒಳಗೆ ಹೋಗಿ ಹೆಲ್ತ್ ಅಪ್ಸೆಟ್ ಆಗೋದು ಅದೆಲ್ಲ ಚಾನ್ಸಸ್ ಭಾಳ ಇರ್ತದೆ. ಮಕ್ಕಳು ಸೂಕ್ಷ್ಮ ಇರ್ತಾವೆ. ಸೊ ಅದನ್ನೆಲ್ಲ ನೋಡಿಕೊಂಡು ಹೋಗ್ರಿ. ಆಮೇಲೆ ಕಾಟನ್ ಡ್ರೆಸ್ಗಳು ಜಾಸ್ತಿ ಹಾಕೋರಿ, ಲೈಟ್ ಕಲರ್ ಡ್ರೆಸ್ ಹಾಕೋರಿ. ಅಷ್ಟೊಂದು ಬಿಸಿಲು ಅನ್ಸಲ್ಲ, ಅಬ್ಸರ್ವ್ ಮಾಡಲ್ಲ ಅದು ಬಿಸಿಲು ಹೀಟ ಅಲ್ಲ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.